ಈ ಗೌರಿ ಗಣೇಶದ ಹಬ್ಬದ ಸಂಭ್ರಮದಲ್ಲಿ ನನ್ನ ಜೊತೆ ಹೀರೋಯಿನ್ ಸುಂದರಿ Aditi Prabhudeva ಇದ್ದಾರೆ. ಗೊತ್ತೇ ಇದೆ ನಿಮಗೆ, ಇಪ್ಪತ್ತೊಂಬತ್ತಕ್ಕೆ ಅವರ ನಟನೆಯ andondittu kaala ಸಿನಿಮಾ ರಿಲೀಸ್ ಆಗ್ತಾ ಇದೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಮೇಡಮ್ ನಮಸ್ತೆ, ಹೇಗಿದ್ದೀರಾ? ಜೊತೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು
ನಿಮಗೂ ಹಾಗೆಯೇ ಸಮಸ್ತ ಝೀ ವಾಹಿನಿಯ ಎಲ್ಲ ವೀಕ್ಷಕರಿಗೂ ಕೂಡ ನನ್ನ ಕಡೆಯಿಂದ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಿಮ್ಮ ಬದುಕಲ್ಲಿ ಯಾವುದೇ ವಿಘ್ನ ಇಲ್ಲದೆ, ಅಕಸ್ಮಾತ್ ವಿಘ್ನ ಬಂದ್ರೂ ಖುಷಿ ಖುಷಿಯಾಗಿ ಧೈರ್ಯದಿಂದ ಎದುರಿಸುವಂಥ ಶಕ್ತಿ ಕೊಡಲಿ ನಿಮಗೂ ಕೂಡ. ಆ್ಯಂಡ್ ನೀವು ಹೇಳ್ದಂಗೆ ಸಿನಿಮಾ ರಿಲೀಸ್ ಇದೆ, ಖುಷಿ ಆಗ್ತಿದೆ, ನೋಡಬೇಕು ಹೇಗೆ ಜನ ರೆಸ್ಪಾಂಡ್ ಮಾಡ್ತಾರೆ ಅಂತ.
ಓಕೆ, ಯಾವುದೇ ಹಬ್ಬ ಬಂದರೂ ಕೂಡ ಹಬ್ಬ ಹರಿದಿನ ಇದ್ರೂ ನಿಮ್ಮನೇಲಿ ಅದನ್ನು ತುಂಬ ಗ್ರ್ಯಾಂಡಾಗೇ ಮಾಡ್ತೀರಾ, ಅರ್ಥಪೂರ್ಣವಾಗಿ ಮಾಡ್ತೀರಾ. ನಾವು ಆ ಎಲ್ಲ ದೃಶ್ಯಾವಳಿಗಳನ್ನು ಗಮನಿಸ್ತಾ ಇರ್ತೀವಿ. ಗೌರಿ ಗಣೇಶ ಹಬ್ಬ ಅಂತ ಬಂದಾಗ ನಿಮಗೆ ಎಷ್ಟು ಸ್ಪೆಷಲ್, ಹೇಗೆಲ್ಲ ಸೆಲೆಬ್ರೇಟ್ ಮಾಡ್ತೀರಾ? ಜೊತೆಗೆ ಬಾಲ್ಯದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಾವು ಒಂಥರ ವಿಭಿನ್ನವಾಗಿ ಸೆಲೆಬ್ರೇಟ್ ಮಾಡಿರ್ತೀರಾ, ಏನೇ ನೆನಪಾಗುತ್ತೆ ಅಂತ ಹೇಳಿ.
ಆ್ಯಕ್ಚುಲಿ ನಮ್ಮ ಮನೇಲಿ, ನನ್ನ ಗಂಡನ ಮನೇಲಿ, ಇಬ್ಬರ ಮನೇಲೂ ಸಂಪ್ರದಾಯ ಇಲ್ಲ ತರಿಸೋದು. ಆದರೂ ಕೂಡ ನಾನು ಮನೇಲೇ ನಾನೇ ಕೈಯಾರೆ ಮಾಡಿ ಅಥವಾ ಮನೇಲಿರುವಂಥ ಮೂರ್ತಿನೇ ಬಳಸ್ಕೊಂಡು ಪೂಜೆ ಅಂತೂ ಮಾಡ್ತೀನಿ. ಹಬ್ಬ ಅಂದರೆ ನನಗೆ ತುಂಬಾ ಇಷ್ಟ. ಯಾಕಂದರೆ ಪ್ರತಿ ಹಬ್ಬಕ್ಕೂ ಒಂದು ಕಾರಣ ಇದೆ. ಆಮೇಲೆ ಪ್ರತಿ ಸಲ ನಾವು ಹಬ್ಬ ಮಾಡಬೇಕಾದ್ರೂ ಸುಮಾರು ವಿಷಯಗಳನ್ನು ಕಲಿತೀವಿ. ಯಾಕೆ ಗೌರಿ ಗಣೇಶ ಯಾಕೆ, ಅದ್ರದ್ದು ಏನೋ ಒಂದು ಸಂಪ್ರದಾಯ ಇರುತ್ತೆ, ಅದನ್ನ ಯಾಕೆ ಹಂಗೆ ಮಾಡಬೇಕು, ಫುಡ್, ಅದರಲ್ಲೂ ಊಟ ಸಖತ್ತಾಗಿರೋ ಊಟ ಅಡುಗೆ ಆಗುತ್ತೆ. ಬಾಲ್ಯದಲ್ಲಿ ಅಂದರೆ ಎಲ್ರಿಗೂ ನೆನಪಿರುತ್ತೆ, ಅದರಲ್ಲೂ ಎಂಬತ್ತು ತೊಂಬತ್ತರ ದಶಕದ ಎಲ್ಲರಿಗೂ ಕೂಡ. ಅವಾಗೆಲ್ಲ ಹಿಂಗೆ ಸುಮ್ಮನೆ ಕೂರಿಸಿ ಯಾವುದೋ ಒಂದು ಹಾಡು ಹಾಕ್ಬಿಟ್ಟು ಡ್ಯಾನ್ಸು ಅಷ್ಟೇ ಇರ್ತಿರ್ಲಿಲ್ಲ. ಕಾನ್ಸೆಪ್ಟ್ ಮಾಡೋರು, ಕಾರ್ಗಿಲ್ ಕಾನ್ಸೆಪ್ಟ್ ಮಾಡೋರು, ಎಲ್ಲೋ ಒಂದು ಹಿಮಾಲಯದಲ್ಲಿ ಗಣೇಶನ ಮೂರ್ತಿ ಚಿಕ್ಕದಾಗಿ ಉದ್ಭವ ಆಗುತ್ತೆ ಅನ್ನೋ ಥರ ಮಾಡೋರು. ಆ್ಯಂಡ್ ಶಿವ ಪಾರ್ವತಿನ ಮಧ್ಯ ಕೂರಿಸಿ ಗಣಪತಿ ಸುತ್ತುವರಿತಾರೆ ಅನ್ನೋ ಅಂಥದ್ದೊಂದು ಮಾಡಿ, ಈ ಥರದ್ದೆಲ್ಲ ಡಿಫ್ರೆಂಟ್ ಕಾನ್ಸೆಪ್ಟ್ ಮಾಡೋರು ಚಿಕ್ಕವರಿದ್ದಾಗ. ಇಪ್ಪತ್ತೊಂದು ಗಣೇಶ ನೋಡಬೇಕು, ನೂರ ಒಂದು ಗಣೇಶ ನೋಡಬೇಕು ಅಂತ ಎಲ್ಲರೂ ಹೋಗ್ತಿದ್ದಿದ್ದು. ಅದೆಲ್ಲ andondittu kaala,
andondittu kaala ಮತ್ತೆ ಬರಲ್ಲ ಮತ್ತೆ.
ಚಾನ್ಸೇ ಇಲ್ಲ ಅನ್ಸುತ್ತೆ. I wish ಬಂದರೆ ತುಂಬ ಖುಷಿ ಆಗುತ್ತೆ. ಮೊಬೈಲ್ ಹೋಗ್ಬೇಕು, ಅವಾಗೆಲ್ಲ ಬರುತ್ತೆ.